ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಶಿಕ್ಷಕರ ಹೆಚ್ಚುವರಿ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಏನು ಪಟ್ಟಿ ಬಿಡುಗಡೆಯಾಗಿದೆ, ಆ ಪಟ್ಟಿಗೆ ವಿನಾಯಿತಿ ಮತ್ತು ಆದ್ಯತೆಯನ್ನು ಕ್ಲೈಮ್ ಮಾಡಲಿಕ್ಕೆ ಶಿಕ್ಷಕರು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಒಂದು ಅಂಶವನ್ನು ತಿಳಿದುಕೊಳ್ಬೇಕು. ಈಗ ಇ ಡಿ ಎಸ್ ಲಾಗಿನ್ನಲ್ಲಿ ನೀವು ಆದ್ಯತೆಯನ್ನು, ಅಂದರೆ ಯಾರು ನಾವು ಬೋತ್ ಕಪಲ್ಸ್ ಇರ್ತಕ್ಕಂಥ ಆದ್ಯತೆಯನ್ನು ಕ್ಲೈಮ್ ಮಾಡಲಿಕ್ಕೆ ಇ ಡಿ ಎಸ್ ಲಾಗಿನ್ನಲ್ಲಿ ಇನ್ನೂ ಕೂಡ ಬಿಟ್ಟಿಲ್ಲ. ಈಗ ನೀವು ಕ್ಲೈಮ್ ಮಾಡಬೇಕಾಗಿರ್ತಕ್ಕಂಥದ್ದು ಏನು? ಕೇವಲ ವಿನಾಯಿತಿ ಎಕ್ಸಂಪ್ಷನ್ಗೆ ಯಾರ್ಯಾರಲ್ಲಿ ಇದ್ದೀರಿ ಅಂದರೆ ಯಾವ್ಯಾವುದು ಪಾಯಿಂಟ್ಸಲ್ಲಿ ನೀವು ಎಕ್ಸಂಪ್ಷನನ್ನು ಕ್ಲೈಮ್ ಮಾಡ್ಬೋದು ಅಂತಕ್ಕಂಥದ್ದು ನಾನು ಹೇಳ್ತೀನಿ. ಎಕ್ಸಂಪ್ಷನ್ ಅಂದರೆ ವಿನಾಯಿತಿ, ನನ್ನನ್ನು ಈ ಪಟ್ಟಿಯಿಂದ ಕೈ ಬಿಡಿ ಅಂತಕ್ಕಂಥ ದಾಖಲೆಗಳು ಇರ್ತಕ್ಕಂಥವ್ರು ಮಾತ್ರ ಕೈ ಕ್ಲೈಮ್ ಮಾಡಲಿಕ್ಕೆ ಅವಕಾಶವಿದೆಯೇ ವಿನಃ ನೀವು ಪ್ರಿಯಾರಿಟಿನ ಕ್ಲೈಮ್ ಮಾಡಲಿಕ್ಕೆ ಇದಾದ ನಂತರದಲ್ಲಿ ಏನು ವಿನಾಯಿತಿಯನ್ನು ಕ್ಲೈಮ್ ಮಾಡಿದ ನಂತರದಲ್ಲಿ ಐದನೇ ತಾರೀಕಿನವರೆಗೂ ವಿನಾಯಿತಿ ಕ್ಲೈಮ್ ಮಾಡಲಿಕ್ಕೆ ಅವಕಾಶ ಇದೆ. ಇದು ಆದ ನಂತರದಲ್ಲಿ ಇನ್ನೊಂದು ಪಟ್ಟಿಯನ್ನು ಬಿಡ ಬಿಡ್ತಾರೆ, ಅದು ಒರಿಜಿನಲ್ ಆಗಿರ್ತಕ್ಕಂಥ ಪಟ್ಟಿಯಾಗಿರುತ್ತೆ. ಆ ಪಟ್ಟಿಗೆ ಸಂಬಂಧಪಟ್ಟಂತೆ ನೀವು ಪ್ರಿಯಾರಿಟಿ ಇರ್ತಕ್ಕಂಥವ್ರು ಕ್ಲೈಮ್ ಮಾಡಬೇಕಾಗತ್ತೆ ಪ್ರಿಯಾರಿಟಿಗೋಸ್ಕರ. ಆಗ ಆ ನೀವೇನು ಕ್ಲೈಮ್ ಮಾಡ್ತಕ್ಕಂಥ ಪ್ರಿಯಾರಿಟಿಯನ್ನು ಪರಿಗಣಿಸಿ ಕೌನ್ಸಿಲಿಂಗ್ ಪಟ್ಟಿಯನ್ನು ಅನೌನ್ಸ್ ಮಾಡಲಾಗತ್ತೆ. ಹಾಗಾಗಿ ಈಗ ಕ್ಲೈಮ್ ಮಾಡಬೇಕಾಗಿರ್ತಕ್ಕಂಥದ್ದು ಕೇವಲ ಎಕ್ಸಂಪ್ಷನ್, ವಿನಾಯಿತಿಗೆ ನನ್ನನ್ನು ಪಟ್ಟಿಯಿಂದ ಕೈ ಬಿಡಿ ಅಂತ. ಹಾಗಾದರೆ ಯಾರ್ಯಾರು ವಿನಾಯಿತಿಗೆ ಕ್ಲೈಮ್ ಮಾಡ್ಬೋದು ತಾವು ಗಮನಿಸ್ತಾ ಇದ್ದೀರಿ. Point number one, teacher or spouse or children suffering from terminal illness or serious ailments which treatment is not available within taluk in which teacher is working. ಅಂದರೆ ಆ ಟೀಚರ್ ಆಗಿರ್ಬೋದು ಅಥವಾ ಅವರ ಸಂಗಾತಿ ಆಗಿರ್ಬೋದು, ಅದರ ಮಕ್ಕಳಾಗಿರ್ಬೋದು, ಯಾರಾದರೂ ಕೂಡ ಟರ್ಮಿನಲ್ ಇಲ್ನೆಸ್ನಿಂದ ಗಂಭೀರ ಕಾಯಿಲೆಯಿಂದ ಬಳಲ್ತಾ ಇದ್ದರೆ ಮತ್ತು ಅವರ ಒಂದು ಕಾಯಿಲೆಗೆ ಅವರು ವರ್ಕ್ ಮಾಡ್ತಕ್ಕಂಥ ಸ್ಥಳದಲ್ಲಿ ಒಂದು ಟ್ರೀಟ್ಮೆಂಟ್ ಸಿಗದೇ ಇರತಕ್ಕಂಥ ಜಾಗ ಆಗಿದ್ದರೆ ಅವರು ಈ ಒಂದು ಕ್ಲೈಮನ್ನು ಮಾಡ್ಬೋದು, ವಿನಾಯಿತಿಗೆ ಕ್ಲೈಮನ್ನು ಮಾಡ್ಬೋದು. ಇನ್ನು ಉಳಿದಂತೆ teacher or spouse or children with bench mark disability, P H ಇರ್ತಕ್ಕಂಥವ್ರು, ಶಿಕ್ಷಕ ಆಗಿರ್ಬೋದು, ಅವ್ರ ಸಂಗಾತಿ ಆಗಿರ್ಬೋದು ಅಥವಾ ಮಕ್ಕಳಾಗಿರ್ಬೋದು, ಆ ಪಿ ಎಚ್ ಸರ್ಟಿಫಿಕೇಟ್ ಇದ್ದರೆ ಅವರು ಕೂಡ ಈ ಒಂದು ವಿನಾಯಿತಿಗೆ ಅಂದರೆ ನನ್ನನ್ನು ಈ ಒಂದು ಹೆಚ್ಚುವರಿ ಪಟ್ಟಿಯಿಂದ ಕೈ ಬಿಡಿ ಅಂತೇಳಿ ಕ್ಲೈಮ್ ಮಾಡ್ಬೋದು. Widow or widower or a divorced teacher with dependent children, ವಿದುರ ಅಥವಾ ವಿಧವೆ ಅಂದರೆ ಹನ್ನೆರಡು ವರ್ಷದ ಅವಲಂಬಿತ ಮಗುವನ್ನು ಹೊಂದಿರತಕ್ಕಂಥ ವಿದುರ ಅಥವಾ ವಿಧವೆ ಕೂಡ ವಿನಾಯಿತಿಗೆ ಕ್ಲೈಮ್ ಮಾಡ್ಬೋದು. Teacher with spouse being a working soldier ಅಂದರೆ ಸೈನಿಕ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ, ಇದಕ್ಕೆ ಸಂಬಂಧಪಟ್ಟ ನಾವು ಹಿಂದಿನ ಸಮ ಸಾಕಷ್ಟು ವಿಡಿಯೋಗಳು ಹೇಳಿರೋದ್ರಿಂದ ಸೈನಿಕ ಪ್ರಕರಣಗಳಿಗೆ ಸಂಬಂಧಪಟ್ಟಂಥ ಸರ್ಟಿಫಿಕೇಟನ್ನು ಹೊಂದಿರತಕ್ಕಂಥವ್ರು ಕೂಡ ವಿನಾಯಿತಿಗೆ ಕ್ಲೈಮ್ ಮಾಡ್ಬೋದು. ಇವರು ಪ್ರಿಯಾರಿಟಿಗೂ ಕ್ಲೈಮ್ ಮಾಡ್ಬೋದು, ವಿನಾಯಿತಿಗೂ ಕೂಡ ಕ್ಲೈಮ್ ಮಾಡ್ಬೋದು. Teacher above the age of fifty years in case of female teacher ಅಂದರೆ ಮಹಿಳಾ ಶಿಕ್ಷಕಿಯರಾಗಿದ್ದರೆ ಐವತ್ತು ವರ್ಷ ಕ್ರಾಸ್ ಆಗಿದ್ದರೆ, ಪುರುಷ ಶಿಕ್ಷಕರಾಗಿದ್ದರೆ ಐವತ್ತೈದು ವರ್ಷ ಕ್ರಾಸ್ ಆಗಿದ್ದರೆ ಇವರು ವಿನಾಯಿತಿಗೆ ಕ್ಲೈಮ್ ಮಾಡ್ಬೋದು.
Next, pregnant teacher or female teacher with a child of less than one year, ಅಂದರೆ ಗರ್ಭಿಣಿ ಮಹಿಳೆಯರು ಮತ್ತು ಒಂದು ವರ್ಷದ ಮಗುವನ್ನು ಹೊಂದಿರತಕ್ಕಂಥ ತಾಯಿಯಂದಿರು ಏನಿದ್ದಾರೆ ಅವರು ಕೂಡ ವಿನಾಯಿತಿಗೆ ಕ್ಲೈಮ್ ಮಾಡಬಹುದು. ನೋಡಿ, ಇಲ್ಲಿ ಐದು ಮತ್ತು ಆರನೇ ಈ ಪಾಯಿಂಟ್ಸ್ಗಳನ್ನು ಬಿಟ್ಟು ಇವರು ಕೇವಲ ಹೆಚ್ಚುವರಿ ಪ್ರಕ್ರಿಯೆಯಲ್ಲಿ ವಿನಾಯಿತಿಗೆ ಮಾತ್ರ ಕ್ಲೈಮ್ ಮಾಡ್ಬೋದು, ಆದ್ಯತೆಗೆ ಕ್ಲೈಮ್ ಮಾಡಲಿಕ್ಕೆ ಅವಕಾಶ ಇಲ್ಲ. ಆದರೆ ಇಲ್ಲಿ ನೋಡಿ, ಯಾವುದು ಒಂದನೆಯದು, ಇದು ಏನು ಗಂಭೀರ ಕಾಯಿಲೆಗೆ ಸಂಬಂಧಪಟ್ಟಂಥ ಪ್ರಕರಣಗಳಾಗಿರ್ಬೋದು ಅಥವಾ ಪಿ ಎಚ್ಗೆ ಸಂಬಂಧಪಟ್ಟಂಥ ಪ್ರಕರಣಗಳಾಗಿರ್ಬೋದು, ವಿಕಲಚೇತನಕ್ಕೆ ಸಂಬಂಧಪಟ್ಟಂಥದ್ದು ಮತ್ತು ವಿಧವಾ ಅಥವಾ ವಿಧವೆಯರಾಗಿರ್ಬೋದು ಅಥವಾ ಸೈನಿಕ ಪ್ರಕರಣಗಳು. ಇವರು ನೀವು ನಿಮ್ಮ ಪ ಹೆಸರೇನಾದರೂ ಕೂಡ ಹೆಚ್ಚುವರಿ ಪಟ್ಟಿಯಲ್ಲಿ ಬಂದರೆ ನೀವು ಪ್ರಿಯಾರಿಟಿಗೂ ಕೂಡ ಅಲ್ಲಿಯೂ ಕೂಡ ಕ್ಲೈಮ್ ಮಾಡಲಿಕ್ಕೆ ಅವಕಾಶ ಇದೆ. ಬಟ್ ಇವರು ಕ್ಲೈಮ್ ಮಾಡಲಿಕ್ಕೆ ಅವಕಾಶ ಇಲ್ಲ. ಹಾಗಾಗಿ ಒಂದು ವಿಷಯವನ್ನು ತಿಳ್ಕೊಳ್ಳಿ. ಆಮೇಲೆ ಪತಿ ಪತ್ನಿ ಪ್ರಕರಣದ ಅಡಿಯಲ್ಲಿ ನೀವು ವಿನಾಯಿತಿಗೆ ಕ್ಲೈಮ್ ಮಾಡಲಿಕ್ಕೆ ಅವಕಾಶ ಇಲ್ಲ, ಪ್ರಿಯಾರಿಟಿಗೆ ಅಂದರೆ ಆದ್ಯತೆಗೆ ಮಾತ್ರ ಕ್ಲೈಮ್ ಮಾಡಲಿಕ್ಕೆ ಅವಕಾಶ ಇದೆ. ಯಾಕೆಂದರೆ ಭಾಳಷ್ಟು ಶಿಕ್ಷಕರು ಇದರ ಬಗ್ಗೆ ಫೋನ್ ಮಾಡಿ ಕೇಳಿದ್ರಿಂದ ಅದಕ್ಕೊಂದಿಷ್ಟು ಕ್ಲಾರಿಫಿಕೇಷನ್ ಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಿದ್ದೀನಿ. ಹಾಗಾಗಿ ಈಗ ನಿಮಗೆ ಅವಕಾಶ ಇರ್ತಕ್ಕಂಥದ್ದು ವಿನಾಯಿತಿಗೆ ಕ್ಲೈಮ್ ಮಾಡ್ತಕ್ಕಂಥ ಶಿಕ್ಷಕರು ಮಾತ್ರ ನಿಮ್ಮ ನಿಮ್ಮ ಇ ಡಿ ಎಸ್ ಲಾಗಿನ್ನಲ್ಲಿ ಕ್ಲೈಮ್ ಮಾಡ್ಬೋದು. ಪ್ರಿಯಾರಿಟಿಗೆ ನಂತರದ ದಿನಗಳಲ್ಲಿ ಮತ್ತೊಂದು ಐದನೇ ತಾರೀಕಿನ ನಂತರದಲ್ಲಿ ಪಟ್ಟಿ ಬಿಡುಗಡೆ ಬರುತ್ತಲ್ಲ, ಆಗ ನೀವು ಪ್ರಿಯಾರಿಟಿಗೆ ಕ್ಲೈಮ್ ಮಾಡಲಿಕ್ಕೆ ಅವಕಾಶ ಇದೆ. ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.